ಜಾತ್ಯತೀತ ಜನತಾದಳ ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವವನ್ನು ಪೂರೈಸಿರ್ತಕ್ಕಂಥ ಈ ಒಂದು ಸುವರ್ಣ ಸಂದರ್ಭ ಇದು ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರ ನಾಯಕತ್ವದಲ್ಲಿ ನಾಡಿನ ಲಕ್ಷಾಂತರ ಕಾರ್ಯಕರ್ತ ಬಂಧುಗಳು ಈ ಪಕ್ಷದ ಹಲವಾರು ಏಳು ಬೀಳುಗಳಲ್ಲಿ ಈ ಪಕ್ಷವನ್ನು ಇಪ್ಪತ್ತೈದು ವರ್ಷಗಳ ಕಾಲ ಜನಮಾನಸದಿಂದ ಮರಿದೇ ಇರ್ತಕ್ಕಂಥ ರೀತಿಯಲ್ಲಿ ತಮ್ಮೆಲ್ಲರ ಶ್ರಮ ಏನಿದೆ ಆ ಶ್ರಮಕ್ಕೆ ಪ್ರಥಮವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳಿರ್ಬೋದು ಸಭೆಗೆ ಬರದೆ ದೂರದಿಂದಲೇ ಈ ಒಂದು ಪಕ್ಷವನ್ನು ಆರೈಸ್ತಾ ಇರತಕ್ಕಂಥ ಲಕ್ಷಾಂತರ ಕಾರ್ಯಕರ್ತ ಬಂಧುಗಳಿಗೆ ಪ್ರಥಮವಾಗಿ ನನ್ನ ಗೌರವಪೂರ್ವಕವಂಥ ವಂದನೆಗಳನ್ನು ಎಲ್ಲರಿಗೂ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಈಗಾಗಲೇ ಸಮಯ ಎರಡು ಕಾಲ ಗಂಟೆ ಈ ಒಂದು ಕಾರ್ಯಕ್ರಮದ ಉದ್ದೇಶ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ ಈ ಒಂದು ರಜತ ಮಹೋತ್ಸವದ ಈ ಸುಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರುಗಳು ಪಕ್ಷದ ನಾಯಕರುಗಳಿಗೆ ಮುಂದಿನ ದಿನಗಳಲ್ಲಿ ಈ ಒಂದು ಪಕ್ಷದ ಸಂಘಟನೆ ಕೇವಲ ಎಂಟತ್ತು ಜಿಲ್ಲೆಗೆ ಸೀಮಿತವಾಗಬಾರದು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಪಕ್ಷದ ಸಂಘಟನೆಗೆ ತಮ್ಮೆಲ್ಲರ ಒಂದು ಶ್ರಮದ ಅವಶ್ಯಕತೆ ಏನಿದೆ ಇದರ ಒಂದು ಉದ್ದೇಶ ಜನತಾ ದಳವನ್ನ ಅಧಿಕಾರಕ್ಕೆ ತರಬೇಕು ಅನ್ನೋದಕ್ಕಿಂತ ಪ್ರಮುಖವಾಗಿ ಇವತ್ತಿನ ರಾಜ್ಯದ ರಾಜಕಾರಣ ಯಾವ ರೀತಿಯಲ್ಲಿ ನಡೀತಾ ಇದೆ ಈ ರಾಜ್ಯ ಒಂದು ಸಂಪತ್ ಭರಿತವಾದಂಥ ರಾಜ್ಯ ಇದೆ ಯಾವುದೇ ಸನ್ನಿವೇಶದಲ್ಲೂ ಈ ನಾಡಿನ ಜನತೆ ಆಡಳಿತವನ್ನು ನಡೆಸ್ತಕ್ಕಂಥ ಸರ್ಕಾರಗಳು ದುರ್ಬಲ ವಾತಾವರಣವನ್ನು ಕಾಣ್ತಕ್ಕಂಥದ್ದಕ್ಕೆ ಅವಕಾಶಗಳನ್ನು ಈ ನಾಡಿನ ಜನತೆ ಕೊಟ್ಟಿಲ್ಲ ಈ ರಾಜ್ಯ ಒಂದು ಸಂಪದ್ಭರಿತವಾದಂಥ ರಾಜ್ಯ ಅನ್ನೋದನ್ನ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ನಾವೇನು ಕಾಣ್ತಾ ಇದ್ದೇವೆ ಅದರಲ್ಲೂ ಇತ್ತೀಚೆಗೆ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ದೇಶದ ಒಂದು ಆರ್ಥಿಕ ಬೆಳವಣಿಗೆಗೆ ಕರ್ನಾಟಕ ಕೊಟ್ಟಿರ್ತಕ್ಕಂಥ ಕೊಡುಗೆ ಎರಡನೇ ಸ್ಥಾನದಲ್ಲಿ ನಾವಿದ್ದೇವೆ ಇಂಥ ಒಂದು ಸಂಪತ್ಪರಿತವಾದಂಥ ರಾಜ್ಯದಲ್ಲಿ ಸುಮಾರು ಏಳೂವರೆ ಲಕ್ಷ ಕೋಟಿ ಸಾಲವನ್ನು ಈ ಸರ್ಕಾರದಲ್ಲಿ ನಾವೇನು ಮಾಡಿದ್ದೇವೆ ಈ ಏಳುವರೆ ಕೋಟಿ ಸಾಲದಲ್ಲಿ ರಾಜ್ಯದಲ್ಲಿ ದಾಖಲೆಯ ಬಜೆಟ್ ಅನ್ನು ಮಂಡನೆ ಮಾಡಿರ್ತಕ್ಕಂಥ ಈಗಿನ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಸಾಲದ ಬಾಪ್ತು ಸುಮಾರು ಐದು ಐದೂವರೆ ಲಕ್ಷ ಕೋಟಿ ಈಗಿನ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು ಈ ನಾಡಿನ ಜನತೆಯ ಮೇಲೆ ಒರೆಸಿರ್ತಕ್ಕಂಥ ಭಾರ ಅವ್ರು ಹೇಳ್ತಾರೆ ಹಿಂದೆ ಭಾಗ್ಯಲಕ್ಷ್ಮಿ ಕೊಟ್ಟಿದ್ದೇವೆ ಈಗ ಐದು ಗ್ಯಾರಂಟಿ ಕೊಟ್ಟಿದ್ದೇವೆ ಜನ ನೆಮ್ಮದಿಯಿಂದ ಇದ್ದಾರೆ ಇದನ್ನು ಹೇಳ್ತಾರೆ ಬಹುಶಃ ನೆನ್ನೆ ನನ್ನ ಮಾಧ್ಯಮದ ಸ್ನೇಹಿತರು ಗದಗ ಜಿಲ್ಲೆನಲ್ಲ ಎಲ್ಲ ಒಂದು ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದೇ ಕುಟುಂಬದ ನಾಲ್ಕು ಜನರ ಆತ್ಮಹತ್ಯೆಯ ಬಗ್ಗೆ ಟಿವಿನಲ್ಲಿ ಬರ್ತಾ ಇದ್ದಿದ್ದು ನೀವೆಲ್ಲ ಗಮನಿಸಿರ್ಬೋದು ಅಲ್ಲಿಗೆ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿಯ ಕಾರ್ಯಕ್ರಮಗಳು ಎಷ್ಟು ಮಟ್ಟಿಗೆ ಜನರ ಬದುಕನ್ನು ಇವತ್ತು ಶಕ್ತಿಯನ್ನು ತುಂಬ್ತಾ ಇದ್ದಾರೆ ಅನ್ನೋದು ಆ ಟಿ ವಿಗಳಲ್ಲಿ ತೋರಿಸ್ತಾರೆ ಆ ಕುಟುಂಬದ ಒಬ್ಬ ಹೆಣ್ಣು ಮಗಳು ಇವತ್ತೇನು ಸಂಪೂರ್ಣವಾಗಿ ಅವರ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕಳ್ಕೊಂಡು ಒಂದು ಸಣ್ಣ ಹೆಣ್ಣು ಮಗುವಿನ ಜೊತೆಯಲ್ಲಿ ಆ ವಿಧುವೆ ತಾಯಿ ಕೂತಿರ್ತಕ್ಕಂಥ ದೃಶ್ಯವನ್ನು ಇವತ್ತು ಮಾಧ್ಯಮಗಳು ಗಮನಿಸ್ತಾ ಇದ್ದೆ ಇದು ಸಿದ್ದರಾಮಯ್ಯರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಕಾರ್ಯಕ್ರಮದ ಕೊಡುಗೆ ಎಂತು ಏನು ಅಂತಕ್ಕಂಥದ್ದನ್ನು ಇವತ್ತು ನಾನು ಜ್ಞಾಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಎಷ್ಟು ದಿನ ಈ ರೀತಿಯ ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತಕ್ಕಂಥದ್ದು ದೇಶದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ನಾನಿವತ್ತು ಈ ಗ್ಯಾರಂಟಿ ಸ್ಕೀಮ್ಗಳು ಅಂತಕ್ಕಂಥದ್ದು ಇಡೀ ದೇಶದಲ್ಲೇ ಪ್ರಾರಂಭ ಆಗಿದೆ ಈಗ ಅದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಈಗ ಇವತ್ತು ಸನ್ಮಾನ್ಯ ದೇವೇಗೌಡರು ಸುದೀರ್ಘವಾಗಿ ಕೆಲವೇ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಬಹುಶಃ ಅವರು ಮಾತಾಡಲಿಕ್ಕೆ ಎಲ್ಲ ವಿಷಯಗಳನ್ನು ಕ್ರೋಢೀಕರಿಸಿ ಹೊರಟಿದ್ರೆ ಎರಡು ದಿವಸ ನಿಮ್ಮೆಲ್ಲರನ್ನೂ ಇಲ್ಲೇ ಕೂರಿಸ್ಕೊಂಡು ಮಾತಾಡಬೇಕಾದಂತ ಪರಿಸ್ಥಿತಿ ನಾವೆಲ್ಲ ಬಂದ್ಬಿಡ್ತಿದ್ರು ಕೆಲವು ಸಣ್ಣ ಪುಟ್ಟ ಒಂದು ಎರಡು ಪರ್ಸೆಂಟ್ ಒಂದು ಪರ್ಸೆಂಟ್ ವಿಷಯ ಚರ್ಚೆ ಮಾಡಿದ್ದಾರೆ ನಾನು ರಾಜಕಾರಣಕ್ಕೆ ಬಂದಿದ್ದೆ ಆಕಸ್ಮಿಕವಾಗಿ ಆದರೆ ರಾಜಕಾರಣವನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಸನ್ಮಾನ್ಯ ದೇವೇಗೌಡರು ವಿರೋಧ ಪಕ್ಷದ ನಾಯಕರಾಗಿ ದೇವರಾಜಸವರು ಮತ್ತು ಮುಖ್ಯಮಂತ್ರಿಗಳೇನಿದ್ದರು ಒಂದು ವಿರೋಧ ಪಕ್ಷ ಎಷ್ಟು ಪರಿಣಾಮಕಾರಿಯಾಗಿ ವಿರೋಧ ಪಕ್ಷದ ನಾಯಕರು ಕೆಲಸವನ್ನು ಮಾಡ್ಬೋದು ಅಂತಕ್ಕಂಥ ಒಂದು ಇತಿಹಾಸದ ದಾಖಲೆಯನ್ನು ದೇವೇಗೌಡರು ನಿರ್ಮಾಣ ಮಾಡಿದ್ದಾರೆ ವಿಧಾನಸಭೆ ಕಲಾಪದಲ್ಲಿ ಅದೆಲ್ಲವನ್ನ ಎಪ್ಪತ್ತ್ಮೂರನೇ ಇಸವಿಯಿಂದ ನಾನು ಒಬ್ಬ ಈ ನಾಡಿನ ಸಾಮಾನ್ಯ ಪ್ರಜೆಯಾಗಿ ದೂರದಿಂದ ಗಮನಿಸ್ಕೊಂಡು ಬಂದಿರತಕ್ಕಂಥವನು ಎಪ್ಪತ್ತ್ಮೂರನೇ ಇಸವಿಯಿಂದ ಅವರ ಪ್ರತಿ ಕ್ಷಣ ಪ್ರತಿ ದಿನದ ರಾಜಕೀಯ ಜೀವನದ ಸಾಮಾಜಿಕ ಜೀವನದ ಬದುಕನ್ನು ನಾನೇನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಬಂದಿದ್ದೇನೆ ಅದು ಅವರ ಒಂದು ಹೋರಾಟ ಬಹುಶಃ ಈ ರಾಜ್ಯದ ರಾಜಕಾರಣದಲ್ಲೆಲ್ಲ ದೇಶದ ರಾಜಕಾರಣದಲ್ಲಿ ಒಂದು ಮೇರು ಪರ್ವತ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ ಹಲವಾರು ರೀತಿಯ ಒಳ್ಳೆಯ ಕೆಲಸಗಳನ್ನು ಮಾಡಿ ಯಾವುದೇ ತಪ್ಪುಗಳನ್ನು ಮಾಡದೆ ಎಲ್ಲ ತಪ್ಪುಗಳನ್ನು ಅವ್ರ ತಲೆ ಮೇಲೆ ಹಾಕೊಂಡಿರ್ತಕ್ಕಂಥದ್ದು ಬಹುಶಃ ರಾಜ್ಯದ ರಾಜಕಾರಣದಲ್ಲಿ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಕಂಡಂಥ ಹಲವಾರು ಪ್ರಕರಣಗಳನ್ನು ಹತ್ತಿರದಿಂದ ಗಮನಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೇನೆ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ಕಾಲದಿಂದ ಜಯೇಜ್ ಪಟೇಲ್ರು ಬಸು ಬೊಮ್ಮಾಯಿ ಅವರು ಇವರೆಲ್ಲ ಸಹಪಾಠಿಗಳೇನಿದ್ರು ಅವರ ಒಂದು ಪ್ರತಿದಿನದ ರಾಜಕೀಯದ ಬೆಳವಣಿಗೆಗಳು ಯಾವ ರೀತಿಯಲ್ಲಿ ನಡೀತಾ ಇತ್ತು ಅಂತಕ್ಕಂಥದ್ದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ನಾನು ಅವರ ಭಾವನೆಗಳನ್ನು ಏನಿತ್ತು ಅವರಲ್ಲಿ ಇದ್ದಂಥ ಭಾವನೆ ಈ ರಾಜ್ಯದ ಬಡವರು ಈ ರಾಜ್ಯದ ಬಡ ಕುಟುಂಬದ ಹೆಣ್ಣು ಮಕ್ಕಳ ಬದುಕು ರೈತ ವರ್ಗದ ಜನರ ಬದುಕನ್ನು ಸರಿಪಡಿಸಲಿಕ್ಕೆ ಅವರ ಸಂಪೂರ್ಣವಾದಂಥ ಹೋರಾಟವನ್ನು ಏನು ಮುಡುಪಾಗಿಟ್ಟಿದ್ರು ಬಹುಶಃ ಅವರ ಒಂದು ವಿಷನ್ ಏನಿತ್ತು ಕಲ್ಪನೆಗಳು ಅದನ್ನು ಅವ್ರು ಈಡೇರಿಸಲಿಕ್ಕೆ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅದಕ್ಕೆ ಕಾರಣ ಅವರ ಸುದೀರ್ಘ ಅರವತ್ತು ವರ್ಷಗಳ ರಾಜಕಾರಣದಲ್ಲಿ ಬಹುಶಃ ಮೂರ್ನಾಲ್ಕು ವರ್ಷ ಮಂತ್ರಿಗಳಾಗಿದ್ರು ರಾಮಕೃಷ್ಣ ಅವರ ಕಾಲದಲ್ಲಿ ನಂತರ ಮುಖ್ಯಮಂತ್ರಿ ಆದರು ಅದು ಹದಿನೆಂಟು ತಿಂಗಳಿದ್ರು ಪ್ರಧಾನಮಂತ್ರಿಗಳಾದರೂ ಹತ್ತು ತಿಂಗಳಿತ್ತು ಅಲ್ಲಿಗೆ ಅವರ ಅಧಿಕಾರದ ಅವಧಿ ಸಂಪೂರ್ಣ ಆಯಿತು ನಾನು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಈಗಿನ ನಮ್ಮ ಯುವ ಕಾರ್ಯಕರ್ತರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹಲವಾರು ವಿಷಯಗಳು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಏನು ದೇವರಾಜವರ ಬಗ್ಗೆ ನಮ್ಮ ದತ್ತವರು ಮಾತನಾಡ್ತಾ ಇದ್ರು ಕ್ರಾಂತಿರಂಗ ಮಾಡಿದಂಥ ವಿಷಯವನ್ನು ನಂತರ ನಡೆದಂಥ ರಾಜ್ಯದ ಹಲವಾರು ಬೆಳವಣಿಗೆಯಲ್ಲಿ ಬಹುಶಃ ಉತ್ತರ ಕರ್ನಾಟಕದ ಪಾತ್ರ ಭಾಳ ದೊಡ್ಡದಿದೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಈ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಕಾಂಗ್ರೆಸ್ಥರ ಸರ್ಕಾರ ಬರ್ತಕ್ಕಂಥದ್ದಕ್ಕೆ ನವಲಗುಂದ ನರಗುಂದದ ಒಂದು ರೈತರ ಹೋರಾಟ ಏನಿದೆ ಅದು ಫೌಂಡೇಶನ್ ಆಗ್ತಂಥದ್ದು ಅನ್ನೋದು ನನ್ನ ಅಭಿಪ್ರಾಯ ಗೋಕಾಕ್ ಚಳವಳಿ ಸಿದ್ದಯ್ಯ ಪುರಾಣಿಕರು ಆ ಚಳವಿಯಲ್ಲಿ ಅವತ್ತಿನ ದಿನ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಭಾಗವಹಿಸಿದಂಥ ದಿನಗಳಿತ್ತು ಗುಂಡೂರಾಯರ ಮುಖ್ಯಮಂತ್ರಿ ಇದ್ದಾಗ ಸನ್ಮಾನ್ಯ ದೇವೇಗೌಡರ ಒಂದು ಕ್ಷೇತ್ರದಲ್ಲಿ ಗುಂಡೂರಾಯರ ಸರ್ಕಾರದ ಒಬ್ಬ ಮಂತ್ರಿ ಅವರನ್ನು ಬಿಟ್ಟು ಏನೋ ಶಾಸಕರಿದ್ದರು ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೋದಂಥ ಸನ್ನಿವೇಶದಲ್ಲಿ ಒಂದು ಗೋಲಿಬಾರದಂಥ ದಿನ ದಿನ ಅದು ಇಬ್ಬರು ರೈತರು ಮರಣ ಹೊಂತಾರೆ ದೊಡ್ಡಹಳ್ಳಿ ಅಂತಕ್ಕಂಥ ಒಂದು ಪ್ರಕರಣ ಆ ಒಂದು ಪ್ರಕರಣದಿಂದ ದೇವೇಗೌಡರು ಆಕ್ರೋಶಿತರಾಗಿ ಅವತ್ತಿನ ಸರ್ಕಾರದ ವಿರುದ್ಧ ಒಂಬತ್ತು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು ಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡಿದಂಥ ಅವರ ಹೋರಾಟ ಏನಿದೆ ಆ ಹೋರಾಟವನ್ನು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಅವತ್ತಿನ ಹೋರಾಟದಲ್ಲಿ ನಮ್ಮ ಜನತ ದಳದಲ್ಲಿದ್ದಂಥ ನಾಯಕರಾಗ ಬಹುಶಃ ಜನತಾ ಪಾರ್ಟಿ ಇತ್ತು ಅಂತ ಕಾಣಿಸ್ತದೆ ಯಾವುದೇ ನಾಯಕರುಗಳು ಅವರು ಹೋರಾಟಕ್ಕೆ ಬೆಂಬಲ ಕೊಡಲಿಲ್ಲ ಕೆಲವು ಬೆಂಗಳೂರು ಸುತ್ತಮುತ್ತಲ ಭಾಗದಲ್ಲಿದ್ದಂಥ ಕಾರ್ಯಕರ್ತರು ಬಹುಶಃ ಅವರು ಮರೆಯಲ್ಲ ಅವರು ಒಬ್ಬ ಸ್ವಾಮಿ ಅಂತ ಒಬ್ಬರು ನಾರಾಯಣ ಸ್ವಾಮಿ ಅಂತ ಇದ್ರು ಅವ್ರು ಪ್ರತಿದಿನ ಒಂದು ಐನೂರು ಜನ ಕರ್ಕಂಬರ್ ಆ ಕಬ್ಬನ್ ಪಾರ್ಕ್ನಲ್ಲಿ ಒಂಬತ್ತು ದಿನ ಉಪವಾಸ ಕೂತಿದ್ರು ನಮ್ಮ ರಾಜ್ಯದ ಅವರ ಸಹಪಾಠಿಗಳು ಯಾರು ಅವರಿಗೆ ಕೈ ಜೋಡಿಸಿರಲಿಲ್ಲ ನಂತರ ಎಲ್ಲ ನಾಯಕರು ಸೇರಿ ಬಿ ನಮ್ಮ ಗುಂಡರಾಯರ ಸರ್ಕಾರದ ವಿರುದ್ಧ ಒಂದು ಧರಣಿ ಮಾಡಿದ್ರು